ಮನುಷ್ಯನ ನಾಗರಿಕತೆ, ಬೆಳವಣಿಗೆ, ಅಭಿವೃದ್ಧಿಗೆ ಪೂರಕ ನೀರಾವರಿ ಮೂಲಾಧಾರ ಕೆರೆಗಳು. ಅರ್ಕಾವತಿ ನದಿ ಪಾತ್ರದ ಅತ್ಯಂತ ಪ್ರಮುಖ ಕೆರೆ ಯಲಹಂಕದ Hesaraghatta ಕೆರೆ. Hesaraghatta ಕೆರೆ ವ್ಯಾಪ್ತಿಯಲ್ಲಿ ನಲವತ್ತರಿಂದ ಐವತ್ತು ಹಳ್ಳಿಗಳು ಸೇರುತ್ತವೆ. ನಂದಿಬೆಟ್ಟದಲ್ಲಿ ಹುಟ್ಟುವ ಅರ್ಕಾವತಿ ನದಿ ದೊಡ್ಡಬಳ್ಳಾಪುರ, ದೇವನಹಳ್ಳಿ ಮಾರ್ಗವಾಗಿ ಹರಿಯುತ್ತೆ. ಕೆರೆಯಿಂದ ಕೆರೆಗೆ ಕೋಡಿ ರೂಪದಲ್ಲಿ ಹರಿದು Hesaraghatta ತಿಪ್ಪಗೊಂಡನಹಳ್ಳಿ ಕೆರೆ ಮಾರ್ಗವಾಗಿ ಹರಿಯುತ್ತೆ. ತದನಂತರ ಮಾಗಡಿಯ ತಿಪ್ಪಗೊಂಡನಹಳ್ಳಿ, ರಾಮನಗರದ ಮಂಚನಬೆಲೆ ಜಲಾಶಯದ ಮೂಲಕ ಹರಿಯುತ್ತಾ ಚನ್ನಪಟ್ಟಣದ ಕಣ್ವ ಜಲಾಶಯದ ಮೂಲಕ ಸಂಗಮದಲ್ಲಿ ಕಾವೇರಿ ನದಿ ಸೇರುತ್ತೆ. ಅರ್ಕಾವತಿ ನದಿ ಕಾವೇರಿ ನದಿಯ ಉಪನದಿ. ಹೀಗೆ ಕೆರೆಯಿಂದ ಕೆರೆಗೆ ಹರಿಯುವ ಅರ್ಕಾವತಿ ನದಿ ಪಾತ್ರದ Hesaraghatta ಕೆರೆಯ ಪರಿಸರ ನಾಶವಾಗ್ತಿದೆ. ಸಾವಿರಕ್ಕೂ ಹೆಚ್ಚು ಎಕರೆ ಪ್ರದೇಶದಲ್ಲಿ Hesaraghatta ಕೆರೆ ವ್ಯಾಪಿಸಿದೆ. ಈ Hesaraghatta ಕೆರೆ ಪ್ರದೇಶವನ್ನ ವ್ಯಾಸರಘಟ್ಟ ಎಂದು ಕೂಡ ಕರೆಯುತ್ತಾರೆ. ವ್ಯಾಸ ಮಹರ್ಷಿ ವಾಸದಿಂದ ಈ ಪ್ರದೇಶ ವ್ಯಾಸರಘಟ್ಟವಾಗಿ ನಂತರ Hesaraghatta ಆಗಿದೆ. ಇಂತಹ ಹಿನ್ನೆಲೆಯ Hesaraghatta ಕೆರೆ ನೀರನ್ನ ಸಾವಿರದ ಎಂಟುನೂರ ಎಂಬತ್ತ ಆರರಲ್ಲಿ ಬೆಂಗಳೂರಿನ ಹತ್ತು ಲಕ್ಷ ಜನತೆಯ ಕುಡಿಯುವ ನೀರಿಗೆ ಬಳಸಲಾಗ್ತಿತ್ತು. ಜನಸಂಖ್ಯೆ ಹೆಚ್ಚಾದಂತೆ ಸರ್ಕಾರ ಕಾವೇರಿ ನೀರಿನತ್ತ ಗಮನ ಹರಿಸಿದ್ರು. ದಶಕಗಳ ಕಾಲ ಬೆಂಗಳೂರಿನ ದಾಹದ ದಣಿವು ನೀಗಿಸಿದ Hesaraghatta ಕೆರೆ ಪರಿಸರ ಇಂದು ನಾಶವಾಗ್ತಿದೆ. ಸದ್ಯ ಕೆರೆಯಲ್ಲಿರುವ ಅಲ್ಪ ಸ್ವಲ್ಪ ನೀರು ಕೃಷಿ, ಹೈನುಗಾರಿಕೆಗೆ ಸಹಾಯಕವಾಗಿದ್ದು, ಇಂತಹ Hesaraghatta ಕೆರೆ ಪಾತ್ರದ ಪರಿಸರವನ್ನ ಎರಡ್ ಸಾವಿರದ ಒಂಬತ್ತರಲ್ಲಿ ಶಾಸಕ ಎಸ್ಆರ್ ವಿಶ್ವನಾಥ್ ಶುಚಿಗೊಳಿಸಿದ್ರು. ಹೌದು, ಶಾಸಕ ಎಸ್ಆರ್ ವಿಶ್ವನಾಥ್ ತಂತಿ ಬೇಲಿ ಹಾಕಿಸಿ ಲಕ್ಷಾಂತರ ವೆಚ್ಚದಲ್ಲಿ ಕೆರೆ ಪರಿಸರ ಸಂರಕ್ಷಣೆಗೆ ಮುಂದಾಗಿದ್ರು. ಆದರೆ ಈಗ ಕೆರೆ ಪರಿಸರ ಪ್ರೇಮಿಗಳ ಅಡ್ಡೆಯಾಗಿ ಮಾರ್ಪಟ್ಟಿದೆ. ಒಂದು ದಿನದ ಪ್ರವಾಸಕ್ಕೆ ಬಂದು ಹೋಗುವ ಬೆಂಗಳೂರಿಗರ ಪ್ರವಾಸಿ ತಾಣವಾಗಿದೆ. ಆದರೆ ಸೂಕ್ತ ನಿರ್ವಹಣೆ ಮತ್ತು ಜನತೆಗೆ ಪರಿಸರ ಕಾಳಜಿ ಇಲ್ಲದೆ ಸೊರಗುತ್ತಿದೆ. ಯಲಹಂಕ ತಾಲೂಕಿನ Hesaraghatta ಕೆರೆ ಅಂಗಳದಲ್ಲಿ ಸ್ವಚ್ಛತೆಗೆ ಪ್ರಾಧಾನ್ಯತೆ ಇಲ್ಲ. ಪ್ರತಿದಿನ ಸಾವಿರಾರು ಜನ ಪ್ರೇಮಿಗಳು ಬಂದು ಹೋಗುವ ಇಲ್ಲಿ ಪರಿಸರದ ಸಂರಕ್ಷಣೆ ಆಗಬೇಕಿದೆ. ಎಲ್ಲೆಂದರಲ್ಲಿ ಕುಡಿದು ಬಿಸಾಕಿರುವ ಪ್ಲಾಸ್ಟಿಕ್ ಬಾಟಲ್ಗಳು ಮತ್ತು ಮದ್ಯದ ಬಾಟಲಿಗಳು, ಕೆರೆಗೆ ತಂತಿ ಬೇಲಿ ಹಾಕಿದ್ದರೂ ಕೆರೆ ಕಟ್ಟೆ ಸುತ್ತಮುತ್ತ ಬಿಸಾಕಿರುವ ಪ್ಲಾಸ್ಟಿಕ್ ಮತ್ತಿತರ ವಸ್ತುಗಳು ಜಾಸ್ತಿಯಾಗ್ತಿವೆ. ಇಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ ಎಂಬಂತಾಗಿದೆ. ಜೊತೆಗೆ ಪ್ರೇಮಿಗಳಿಗೆ ಆಡಿದ್ದೇ ಆಟವಾದಂತಾಗಿದೆ.
ಈ ಹಿನ್ನೆಲೆ ಸ್ವಚ್ಛತಾ ಕಾರ್ಯಕ್ಕೆ ಮುಂದಾದ ರೈತ ಸಂಘ ಮತ್ತು ಹಸಿರು ಸೇನೆ ಯಲಹಂಕ ರೈತ ಸಂಘದ ಅಧ್ಯಕ್ಷ ನಂಜುಂಡಪ್ಪ ನೇತೃತ್ವದಲ್ಲಿ ಸ್ವಚ್ಛತಾ ಕಾರ್ಯವನ್ನ ನಡೆಸಲಾಗಿದೆ. ಯಲಹಂಕದ Hesaraghatta ಕೆರೆ ವ್ಯಾಪ್ತಿಯಲ್ಲಿ ಸ್ವಚ್ಛತಾ ಅಭಿಯಾನ ನಡೆಸಿ Hesaraghatta ಕೆರೆ ವ್ಯಾಪ್ತಿಯಲ್ಲಿ ಪರಿಸರ ಸಂರಕ್ಷಣೆಗಾಗಿ ಅಧಿಕಾರಿಗಳಿಗೆ ಮನವಿ ಪತ್ರವನ್ನ ಸಲ್ಲಿಸಲಾಯಿತು. ಕೆರೆ ಉಳಿದರೆ ನಾಡು ಉಳಿಯುತ್ತೆ, ಬೆಳೆಯುತ್ತೆ. ಕೆರೆಯಿಂದ ನಾವು ನೀವು, ಕೆರೆಯಿಂದ ಜೀವಜಲ, ಕೆರೆಯಿಂದ ಮಾನವಕುಲ. Anil M, Janashakti news, Bengaluru.